ನಮಸ್ಕಾರ ಗೆಳೆಯರೆ, ನಾವು ಈ ದಿನ welcome to stock mast stock master Kannada. ನಾವು ಈ ದಿನ ನಮ್ಮ ಇಂಡಿಯನ್ ಮಾರ್ಕೆಟು ಈ ಮೇ ಬಿ ಬ್ಲಡ್ ಬಾತ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಒನ್ ಪಾಯಿಂಟ್ ಫೈವ್ವರೆಗೂ ನೆಗೆಟಿವಲ್ಲಿ ಕ್ಲೋಸ್ ಆಗಿದೆ. ಅದಕ್ಕೆಲ್ಲ ಮೇನ್ ರೀಸನ್ಸ್ ಎಲ್ಲ ಮಾತಾಡ್ತಾ ಹೋಗೋಣ. ಹಾಗೆ ಲೇಟೆಸ್ಟ್ ನ್ಯೂಸ್ ಬಂದಿದೆ, ಚೈನಾದವರು ಯು ಎಸ್ ಮೇಲೆ ತರ್ಟಿ ಸಿಕ್ಸ್ ಪರ್ಸೆಂಟ್ವರೆಗೂ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರೂ ಆಪೋಸಿಟು, ಟ್ರಂಪ್ ಅವ್ರು ಏನು ಹಾಕಿದ್ರಲ್ಲ ಇದಕ್ಕೆ ಆಪೋಸಿಟಾಗಿ ಅವರು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರನೂ ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಆಗ್ತಾ ಇದೆ, ಅಮೇರಿಕನ್ ಫ್ಯೂಚರ್ಸು, ಅದು ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ನಮ್ಮ ಇಂಡಿಯನ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸಿ ಇದು ನೋಡ್ತಾ ಇರ್ಬೋದು, ನಮ್ಮ Indian market almost one point five, Nifty one point five points, almost three forty five points negative close ಆಗಿದೆ. ಸೊ ಅದೇ ಥರ ಸೆನ್ಸೆಕ್ಸ್ನು ಒನ್ ಪಾಯಿಂಟ್ ಫೈವ್ವರೆಗೂ ಕರೆಕ್ಟ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಹಾಗೆ mid cap three more than three percent close ಆಗಿದೆ. ಹಾಗೆ ನೋಡ್ತಾ ಇದ್ದರೆ ಸೆನ್ಸ್ ಸ್ಮಾಲ್ ಕ್ಯಾಪ್ನು ಹೆವಿ ಕರೆಕ್ಷನ್ನಲ್ಲಿ ನೋಡ್ತಾ ಇರ್ಬೋದು. ಸೊ ಓನ್ಲಿ ನೀವು ನೋಡ್ತಾ ಇರ್ಬೋದು, ಓನ್ಲಿ ಬ್ಯಾಂಕ್ ನಿಫ್ಟಿ ಇನ್ ಬ್ಯಾಂಕ್ ಇದೆಯಲ್ಲ, ಅದೊಂದೇ ಫ್ಲಾಟ್ ಆಗಿ ಅಂತಲೇ ಹೇಳ್ಬೋದು. Almost Nifty finance service forty nine percent positive ಇದೆ. Except except bank company, banks, N B F C ಬಿಟ್ಟರೆ ರಿಮೈನಿಂಗ್ ಎಲ್ಲ ನೆಗೆಟಿವಲ್ಲೇ, ಹೋಲ್ ಮಾರ್ಕೆಟೇ ನೆಗೆಟಿವ್ ಅಂತಲೇ ಹೇಳ್ಬೋದು. ಒಂದು ಡಿಸ್ಕ್ಲೈಮರು, ಈ ಚಾನಲ್ ಈ ಚಾನಲ್ ಬರ್ತಕ್ಕಂಥ ಯಾವುದೇ ನ್ಯೂಸ್ ಆಗಲಿ only purpose of education only, ಯಾವುದೇ ಥರ ರೆಕಮೆಂಡೇಷನ್ ಇರೋದಿಲ್ಲ. Sector today, the stock market today fourth April, worst shares sectors for Sensex Nifty crash around the nine point five lakh crores. Almost total end of the market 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 ನೋಡ್ತಾ ಇದ್ದರೆ ಲೆವೆನ್ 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 ಕ್ರೋರ್ಸ್ವರೆಗೂ, ಲೆವೆನ್ ಲ್ಯಾಕ್ ಕ್ರೋರ್ಸು ವೈಪ್ ಔಟ್ ಆಗಿದೆ ಫ್ರಮ್ ಇಂಡಿಯನ್ ಮಾರ್ಕೆಟಿಂದ. ಇದಕ್ಕೆಲ್ಲ ಒಂದೇ ಒಂದು ರೀಸನ್ ನಿಮಗೆಲ್ಲ ಗೊತ್ತೇ ಇರ್ಬೋದು, ಟ್ಯಾರಿಫ್ ಟ್ಯಾರಿಫ್ ನ್ಯೂಸ್ ಏನಿತ್ತಲ್ಲ, ಯು ಎಸ್ ವರ್ಲ್ಡಲ್ಲಿ ಆಲ್ಮೋಸ್ಟ್ ನೂರ ಅರವತ್ತು ಕಂಟ್ರಿ ಮೇಲೆ ಟ್ಯಾರಿಫ್ ಅಪ್ಲೈ ಮಾಡಿದ್ದಾರೆ. ಬೇರೆ ಬೇರೆ ಕಂಟ್ರಿಯವ್ರ ಮೇಲೆ ಬೇರೆ ಬೇರೆ ಕನ್ ಟ್ಯಾರಿಫ್ ಅಪ್ಲೈ ಮಾಡ್ತಾ ಹೋಗಿದ್ದಾರೆ. ಎಲ್ಲ ಕಂಪ್ನಿ ಪ್ರತಿಯೊಂದು ಕಂಟ್ರಿಗೂ ಆಲ್ಮೋಸ್ಟ್ ಟೆನ್ ಪರ್ಸೆಂಟು ಫಿಕ್ಸ್ ಆಗಿದೆ. ರಿಮೈನಿಂಗ್ ಏನು ಅಪ್ಲೈ ಮಾಡ್ತಾ ಇದ್ದಾರಲ್ಲ, ಡಿಪೆಂಡಿಂಗ್ ಅಪಾನ್ ಕಂಟ್ರೀಸ್ ಮೇಲೆ ಡಿಪೆಂಡಿಂಗ್ ಅಪಾನ್ ಕಂಟ್ರೀಸ್ ಮೇಲೆ ನೋಡ್ತಾ ಇರ್ಬೋದು ಟ್ಯಾರಿಫ್. ನಮ್ಮ ಇಂಡಿಯಾ ಮೇಲೇನು ಟ್ವೆಂಟಿ ಸಿಕ್ಸ್ ಪರ್ಸೆಂಟು ಟ್ಯಾರಿಫ್ ಅಂತ ಹೇಳಿದಾರಲ್ಲ. ಸೊ ಅದ್ರ ಪ್ರಕಾರ ಇಂಡಿಯನ್ ಮಾರ್ಕೆಟ್ನು ನಿನ್ನೆನೂ ಸ್ವಲ್ಪ ಲೈಟಾಗಿ ನೆಗೆಟಿವ್ ಆಯಿತು. ಬಟ್ ವರ್ಲ್ಡ್ ಮಾರ್ಕೆಟ್ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕಂಟ್ರಿನೂ ಹೆವಿಯಲ್ಲಿ ಕರೆಕ್ಷನ್ ಆಗಿರೋದು ನೋಡ್ಬೋದು. ಆಲ್ಮೋಸ್ಟ್ ಹಾಲ್ಗ Nikkei two point three percent, almost all world markets negative react ಆಗಿತ್ತು. ಅದೇ ಥರ Brent crude B crude B full down seven ಪರ್ಸೆಂಟ್ವರೆಗೂ down ಆಗಿದೆ. ಇದಕ್ಕೂ ಮೇನ್ ರೀಸನ್ ಅಂದರೆ ನಿನ್ನೆ ಒನ್ ಮೋರ್ ನ್ಯೂಸ್ ಬಂದಿತ್ತು, ರಿಸೆಷನ್, ಅಮೇರಿಕಾ ರಿಸೆಷನ್ನಲ್ಲಿ ಹೋಗುತ್ತೆ ಅಂತೇಳ್ಬಿಟ್ಟು. ಸಿ ಇಲ್ಲಿ ನೋಡ್ತಾ ಇರ್ಬೋದು, the fear the fear of U S recession intensity among the consumer and C F O. So ಇದು ಒಂದು ಮೇನ್ ರೀಸನು.
Whole market whole world market negative react ಆಯಿತು. ಟ್ಯಾರಿಫ್ ಒಂದು, ಈ ಟ್ಯಾರಿಫಿಂದ ಅಮೇರಿಕಾದಲ್ಲಿ ಏನಾಗ್ಬೋದು, ಎಲ್ಲ ಪ್ರೈಸ್ದು ಇನ್ಕ್ರೀಸ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಅದರಿಂದ ಹೋಲ್ ಮಾರ್ಕೆಟ್, ಹೋಲ್ ಕನ್ಸಂಪ್ಷನ್ ಏನಾಗುತ್ತೆ, ರೇಟ್ಸ್ ಎಲ್ಲ ಇನ್ಕ್ರೀಸ್ ಆಗಿಬಿಟ್ಟು ರಿಸೆಷನಲ್ಲಿ ಹೋಗ್ಬೋದು ಅಂತೇಳಿ ನಮಗೆ ಎಕನಾಮಿಸ್ಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಸೊ ಅದರಿಂದನೂ one of the major event ಅನ್ಕಂತಾನೆ ಅನ್ಕೋ, one of the main reason market recession, market ಡ ನೆಗೆಟಿವಲ್ಲಿ ರಿಯಾಕ್ಟ್ ಆಗೋಕ್ಕೆ ಮಾಡ್ಕೊಳ್ಬೇಕು. ನಾವು ಯಾವ್ಯಾವ ಕಂಪ್ನಿ ಏನಿದೆ ಅಲ್ಲ, ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಮೇಲೆ ಅಪ್ಲೈ ಮಾಡ್ತೀವಿ ಅಂತ ಹೇಳ್ತಾರೆ. ಆಟೋಮೊಬೈಲ್ ಮೇಲೆ twenty five percent, twenty six percent overall. ಇದಕ್ಕೋಸ್ಕರ ಟಾಟಾ ಮೋಟ್ರ್ ನೋಡ್ತಾ ಇರ್ಬೋದು ಇಲ್ಲಿ. ಟಾಟಾ ಮೋಟ್ರನ್ನು negative reason for Trump tariff ಇದೆ ಇದೆಲ್ಲ, ಅದಕ್ಕೋಸ್ಕರ ಇದು ಇದನ್ನು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಸಿಕ್ಸ್ ಪರ್ಸೆಂಟ್ವರೆಗೂ ಟಾಟಾ ಮೋಟ್ರನ್ನು ಕರೆಕ್ಟ್ ಆಗಿದೆ. ಹಾಗೆ ಈಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಏನಪ್ಪ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, China to impose the additional thirty four percent tariff on U S goods from April tenth. April ಟೆಂತಿಂದ ಇವರು ತರ್ಟಿ ಫೋರ್ ಪರ್ಸೆಂಟ್ವರೆಗೂ ಟ್ಯಾರಿಫ್ ಅಂತ ಹೇಳ್ತಾ ಇದ್ದಾರೆ ಚೈನಾದವರು. ಸೊ ಓವರಾಲ್ ನೋಡ್ತಾ ಇದ್ದರೆ ಟ್ಯಾರಿಫ್ ವಾರ್ ಅಂತ ನೋಡ್ತಾ ಇರೋದು, ವಾರ್ ನಡೀತಾ ಅಂತ ಹೇಳ್ಕೊಬೋದು ಟ್ಯಾರಿಫ್. ಸೊ ಇನ್ನೂ ಹಾಗೆ ಕಾದು ನೋಡ್ತಾ ನೋಡಬೇಕು ಏನಾಗುತ್ತೆ. ಸೊ ಇದರಿಂದನೂ ಪ್ರೆಸೆಂಟ್ ಏನು ಗ್ಲೋಬಲ್ ಮಾರ್ಕೆಟ್ ಏನಿದೆಲ್ಲ, see this is Dow futures three ಪರ್ಸೆಂಟ್ವರೆಗೂ close ಆಗಿದೆ. ಎಸ್ ಎನ್ ಪಿ ನಡೀತಾ ತ್ರೀ ಪರ್ಸೆಂಟ್ವರೆಗೂ ಡೌನ್ ಆಗಿದೆ, three point four percent. Totally full ಕ ಮಾರ್ಕೆಟ್ ಕ್ರಾಶ್ ಅಂತಲೇ ಹೇಳ್ಬೋದು. ಇದು ನೋಡ್ತಾ ಇದ್ದರೆ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಗೊತ್ತಾಗ್ತಿಲ್ಲ. ಇದೇ ಥರ ಮುಂದುವರೆದ್ರೆ ಇದು ಯಾವ ಲೆವೆಲ್ಗೆ ಹೋಗಿ ನಿಲ್ಲುತ್ತೆ ಗೊತ್ತಾಗ್ತಿಲ್ಲ. ಸೊ ಇನ್ನು ನೋಡ್ತಾ ಇರ್ಬೋದು, ಚೈನಾನು one of the major economy in second largest economy. ನೋಡೋಣ, ಕಾದು ನೋಡೋಣ. ಈ ಟೆಂತು ಏಪ್ರಿಲ್ ಟೆಂತು ಏನು ಇವರು ಚೈನಾದವರು ಏಪ್ರಿಲ್ ಟೆಂತು ಟೆನ್ ಚೈನಾದವರು ಎಷ್ಟು ಪರ್ಸೆಂಟ್ ಟ್ಯಾಕ್ಸ್ ಅಪ್ಲೈ ಮಾಡ್ತಾರೆ ನೋಡೋಣ ಅವ್ರ ಮೇಲೆ. ಸೊ ಇದು ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ, ನೋಡೋಣ, ಕಾದು ನೋಡೋಣ. Thanks thanks for watching this video.
ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thanks for watching. ವಂದನೆಗಳು. See you, bye bye.